ನಿಮ್ಮ ಮೊದಲ ಪ್ರಶ್ನೆ, ಚಳಿಗಾಲದಲ್ಲಿ ತ್ವಚೆಯನ್ನು ತೇವವಾಗಿಡಲು ಯಾವ ಎಣ್ಣೆಯನ್ನು ಬಳಸುತ್ತಾರೆ? ಆಪ್ಷನ್ಸ್: ಎ ಹರಳೆಣ್ಣೆ, ಬಿ ಸಾಸಿವೆ ಎಣ್ಣೆ, ಸಿ ಎಳ್ಳೆಣ್ಣೆ ಮತ್ತು ಡಿ ತೆಂಗಿನ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನ ಎಣ್ಣೆ. ಚಳಿಗಾಲದಲ್ಲಿ ತ್ವಚೆಯನ್ನು ತೇವವಾಗಿಡಲು ತೆಂಗಿನ ಎಣ್ಣೆ ಹಚ್ಚುವುದರಿಂದ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 2, ನಾವು ಬಳಸುವ ವೈಫೈ ಎಷ್ಟು ದೂರ ಸಂಪರ್ಕಿಸಲು ಸಾಧ್ಯವಾಗುತ್ತದೆ? Options: A 100 metre, B 50 metre, C 500 metre ಮತ್ತು ಡಿ 250 ಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ 100 ಮೀಟರ್. ನಾವು ಬಳಸುವ ವೈಫೈ ಸುಮಾರು 100 ಮೀಟರ್ಗಳಷ್ಟು ಸಂಪರ್ಕಿಸಲು ಸಾಧ್ಯವಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಯಾವಾಗಲೂ ದೇಹವನ್ನು ಬೆಚ್ಚಗಿಡಲು ಯಾವ ಪದಾರ್ಥ ತುಂಬ ಉಪಯುಕ್ತವಾಗುತ್ತದೆ? ಆಪ್ಷನ್ಸ್: ಎ ಶೇಂಗಾ, ಬಿ ಮಾಂಸ, ಸಿ ಮೀನು ಮತ್ತು ಡಿ ಬಾದಾಮಿ. ಸರಿಯಾದ ಉತ್ತರ ಆಪ್ಷನ್ ಎ ಶೇಂಗಾ. ಶೇಂಗಾವನ್ನು ತಿನ್ನುವುದರಿಂದ ದೇಹವನ್ನು ಬೆಚ್ಚಗಿಡಲು ಅದು ತುಂಬ ಉಪಯುಕ್ತವಾಗುತ್ತದೆ. ಪ್ರಶ್ನೆ 5, ಯಾವ ಕಾಯಿ ಹಣ್ಣಾಗಲು ಸುಮಾರು 3 ವರ್ಷ ತೆಗೆದುಕೊಳ್ಳುತ್ತದೆ? ಆಪ್ಷನ್ಸ್: ಎ ತೆಂಗಿನಕಾಯಿ, ಬಿ ಅನಾನಸ್, ಸಿ ಬೇಲದ ಕಾಯಿ ಮತ್ತು ಡಿ ಸಪೋಟ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾನಸ್. ಅನಾನಸ್ ಕಾಯಿ ಸಂಪೂರ್ಣವಾಗಿ ಹಣ್ಣಾಗಲು ಸುಮಾರು 3 ವರ್ಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ 6, ಅತಿ ಹೆಚ್ಚು ಶ್ವಾನ ಅಥವಾ ನಾಯಿ ಮಾಂಸವನ್ನು ತಿನ್ನುವ ದೇಶ ಯಾವುದು ಎಂದು ಗುರುತಿಸಲಾಗಿದೆ? Options: A Bharat, B Malaysia, C South Africa ಮತ್ತು ಡಿ ಚೀನಾ. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಒಂದು ಅಧ್ಯಯನದ ಪ್ರಕಾರ ಶ್ವಾನ ಅಥವಾ ನಾಯಿಯ ಮಾಂಸವನ್ನು ತಿನ್ನುವ ದೇಶ ಚೀನಾ ಆಗಿದೆ. ಪ್ರಶ್ನೆ 7, ಔಷಧಿ ಬಾಟಲುಗಳು ಹೆಚ್ಚು ಬ್ರೌನ್ ಕಲರ್ನಲ್ಲಿ ಇರಲು ಕಾರಣವೇನು? ಆಪ್ಷನ್ಸ್: ಎ ಗುರುತಿಸಲು, ಬಿ UV race ತಡೆಯಲು, ಸಿ ಪದಾರ್ಥ ಕಾಣದಿರಲು ಮತ್ತು ಡಿ ಹೋಲಿಕೆಗಾಗಿ.
ಸರಿಯಾದ ಉತ್ತರ ಆಪ್ಷನ್ ಬಿ UV race ತಡೆಯಲು. ಔಷಧಿ ಬಾಟಲ್ಗಳು ಹೆಚ್ಚು ಬ್ರೌನ್ ಕಲರ್ನಲ್ಲಿ ಇರುವ ಕಾರಣ ಸೂರ್ಯನಿಂದ ಬರುವ UV ರೇಸನ್ನು ತಡೆಯಲು ಅದು ಕಾರಣವಾಗುತ್ತದೆ. ಪ್ರಶ್ನೆ 8: ಮಲೇರಿಯಾ ಕಾಯಿಲೆಗೆ ಕಾರಣವಾಗುವ ಅನಾಫಿಲಿಸ್ ಸೊಳ್ಳೆಯು ಜೀವಿತಾವಧಿ ಎಷ್ಟು? ಆಪ್ಷನ್ಸ್: ಎ 16 ದಿನ, ಬಿ 75 ದಿನ, ಸಿ 56 ದಿನ ಮತ್ತು ಡಿ 90 ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ 56 ದಿನ. ಮಲೇರಿಯಾ ಕಾಯಿಲೆಗೆ ಕಾರಣವಾಗುವ ಅನಾಫಿಲಿಸ್ ಸೊಳ್ಳೆಯ ಜೀವಿತಾವಧಿ 56 ದಿನಗಳಾಗಿದೆ. ಪ್ರಶ್ನೆ 9: ಎಗ್ ಬೌಲ್ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Options: A Madhya Pradesh, B Uttar Pradesh, C Karnataka ಮತ್ತು ಡಿ ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶವನ್ನು ಎಗ್ ಬೌಲ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 10: ಭಾರತ ದೇಶದಲ್ಲಿ ಅತಿ ಮುಖ್ಯವಾದ ಬೆಳೆ ಯಾವುದು? ಆಪ್ಷನ್ಸ್: ಎ ಅಕ್ಕಿ, ಬಿ ಗೋಧಿ, ಸಿ ರಾಗಿ ಮತ್ತು ಡಿ ಬೇಳೆ. ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕಿ. ಭಾರತ ದೇಶದಲ್ಲಿ ಅತಿ ಮುಖ್ಯವಾದ ಬೆಳೆ ಅಕ್ಕಿ ಅಥವಾ ಭತ್ತವಾಗಿದೆ. ಪ್ರಶ್ನೆ 11: ದಿಗಂಬರರು ಏಕೆ ಬಟ್ಟೆ ಹಾಕುವುದಿಲ್ಲ? ಆಪ್ಷನ್ಸ್: ಎ ಸಂಪ್ರದಾಯಕ್ಕಾಗಿ, ಬಿ ಶಾಪಕ್ಕಾಗಿ, ಸಿ ಕೋರಿಕೆ ಕಡಿಮೆ ಮಾಡಲು ಮತ್ತು ಡಿ ಜನಾಂಗಕ್ಕೆ ಗುರುತಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕೋರಿಕೆ ಕಡಿಮೆ ಮಾಡಲು. ದಿಗಂಬರರು ತಮ್ಮ ಆಸೆ ಅಥವಾ ವಸ್ತು ಕೋರಿಕೆಯನ್ನು ಕಡಿಮೆ ಮಾಡಲು ಉದ್ದೇಶಕ್ಕಾಗಿ ಬಟ್ಟೆಯನ್ನು ಹಾಕುವುದಿಲ್ಲ.